ಹಾಯ್ ಆಲ್, ನಮಸ್ತೆ. ಇವತ್ತು ಇದು ಸಂಡೇ ಲಾಗ್ ಆಗಿರೋದ್ರಿಂದ ಸಂಡೇ ಲೇಟಾಗಿ ಎದ್ಬಿಟ್ಟು ಆರಾಮಾಗಿ ಎದ್ಬಿಟ್ಟು ಮಾಮೂಲಿ ರುಟೀನ ಶುರು ಮಾಡಿದೆ ವಿತ್ my chia drinks ಜೊತೆಗೆ. ಹಾಗೆ ನಾನು ಬ್ರೇಕ್ಫಾಸ್ಟ್ಗೆ ಏನಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ರೊಟ್ಟಿ ಮಾಡಿದ್ರೆ ಒಳ್ಳೇದಾಯಿತು ಅಂದ್ಕೊಂಡು ಬ್ರೇಕ್ಫಾಸ್ಟ್ಗೆ ರೊಟ್ಟಿನೇ ಮಾಡಿಬಿಟ್ಟೆ. ಸೊ ರೊಟ್ಟಿ ಮಾಡೋಕ್ಕೆ ಶುರು ಮಾಡಿದೆ. ರೊಟ್ಟಿ ಮಾಡ್ತಾ ಮಾಡ್ತಾ ಪಲ್ಯಕ್ಕೆ ಕಾಳನ್ನ ಈ ಕಡೆ ಕುದಿಸ್ಕೊಂಡು ಇಟ್ಕೊಂಡೆ. ಕಾಳು ಕುದೀತಾ ಇತ್ತು, ಈ ಕಡೆ ನಂದು ರೊಟ್ಟಿ ಆಗ್ತಾಯಿತ್ತು. ಸೊ ನೋಡಿ ಇಲ್ಲಿ ರೊಟ್ಟಿ ಎಷ್ಟು ಚೆನ್ನಾಗಿ ದಪ್ಪ ಉಬ್ಬಿ ಬಂದಿದೆ. ಇಷ್ಟ ಆಯಿತು ನನಗೆ. ಮಾರ್ನಿಂಗ್ ನಾವು ರೊಟ್ಟಿನೇ ಪ್ರಿಫರ್ ಮಾಡ್ತೀವಿ ಆದಷ್ಟು, ಸ್ಯಾಟರ್ಡೆ ಸಂಡೇ. ಅದಾದಮೇಲೆ ಕುಕ್ಕರ್ ಕುದೀತು, ಪಲ್ಯ ಮಾಡಿದೆ. ಪಲ್ಯ ಆದಮೇಲೆ ಊಟ ಮಾಡಿ, ಊಟ ಮುಗಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಆಮೇಲೆ ಹೊರಗಡೆ ಹೋಗೋಣ ಅಂತ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಗಡೆ ಹೋಗೋಣ ಅಂತ ಹೋದ್ವಿ. ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಯಾರೋ ಇಂಟೀರಿಯರ್ಸ್ ನೋಡಬೇಕು ಅಂತ ಇದ್ದರು, ಅದಕ್ಕೆ HSR ಲೇಔಟ್ಗೆ ಹೋದ್ವಿ. HSR layout ತುಂಬಾ ಚೆನ್ನಾಗಿದೆ. ಆಮೇಲೆ ನಮ್ಮ ಪುಣ್ಯಕ್ಕೆ ಇವತ್ತು ಜಾಸ್ತಿ ಟ್ರಾಫಿಕ್ ಇರಲಿಲ್ಲ, ಸೊ ಆರಾಮಾಗಿ ರೀಚ್ ಆದ್ವಿ. ಅಂದರೆ ನಿಮಗೂ ಗೊತ್ತಲ್ಲ ಬೆಂಗಳೂರು ಟ್ರಾಫಿಕ್ ಹೆಂಗಿರುತ್ತೆ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ಅಂದರೆ ಲೇಟಾಗಿ ಟಿಫನ್ ಮಾಡಿರೋದ್ರಿಂದ ಅಷ್ಟೇನು ಹೊಟ್ಟೆ ಹಸ್ತಿರಲಿಲ್ಲ. ಹಾಗಂತ ಹಂಗೆ ಬಿಡೋಕ್ಕಾಗ್ತಿರ್ಲಿಲ್ಲ, ಮಕ್ಕಳಿಗೆ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಅವ್ರಿಗೊಂದು ಸ್ವಲ್ಪ ಸ್ನ್ಯಾಕ್ಸು, ಸಮೋಸ ಅದನ್ನೆಲ್ಲ ತಿನ್ನಿಸ್ಬಿಟ್ಟು ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಅಂದರೆ ಇಂಟೀರಿಯರ್ಸಲ್ಲಿ ಅಲ್ಲಿ ವೀಡಿಯೋ ರೆಕಾರ್ಡಿಂಗ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮಾಡಲಿಲ್ಲ. ಅದಾದಮೇಲೆ ಬರಬೇಕಾದ್ರೆ ಉಡುಪಿಯಲ್ಲಿ ಬ್ರೇಕ್ಫಾಸ್ಟ್ ಸಾರಿ ಸ್ನ್ಯಾಕ್ಸ್ ಅಂತ ಹೇಳಿ, ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳಿ ದೋಸೆ ಮತ್ತು ಇಡ್ಲಿಗಳನ್ನ ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ನೋಡಿ ಒಬ್ಬೊಬ್ಬರು ಒಂದೊಂದು ತೊಗೊಂಡು ತಿಂದ್ಕೊಂಡು ಸ್ವಲ್ಪ ಸಮಾಧಾನ ಆಯಿತು. ಯಾಕಂದರೆ ಬೆಳಿಗ್ಗೆ ರೊಟ್ಟಿ ತಿಂದಿರೋದ್ರಿಂದ ನಮಗೇನು ಅಷ್ಟು ಮತ್ತೆ ಏನಾದರೂ ಊಟ ಮಾಡ್ಬೇಕು ಅನ್ನಿಸ್ಲಿಲ್ಲ. ಅದಕ್ಕೆ ಬ್ರೇಕ್ಫಾಸ್ಟೇ ಅಂದರೆ ಸ್ನ್ಯಾಕ್ಸೇ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಹೊರಗೆ ಬರಬೇಕಾದ್ರೂ ಕೂಡ ಮನೆಗೆ ಹೋಗಬೇಕಾದ್ರೂ ಕೂಡ ನಮಗೇನು ಅಷ್ಟು ಟ್ರಾಫಿಕ್ ಹತ್ತಲಿಲ್ಲ. ಸೊ ಆರಾಮಾಗಿ ಬಂದ್ವಿ. ಇವತ್ತು ನನಗೊಂಥರ ಖುಷಿ ಆಯಿತು, ಯಾಕಂದರೆ ಟ್ರಾಫಿಕ್ಕೇ ಇರಲಿಲ್ಲಲ್ಲ, ಅದಕ್ಕೆ ತುಂಬಾ ಖುಷಿ ಆಯಿತು. ಹಾಗೆ ಬರಬೇಕಾದ್ರೆ ಕಡಲೆ ಬೀಜ ಮಾರ್ತಾಯಿದ್ರು, ಅದನ್ನೊಂದು ಸ್ವಲ್ಪ ತೊಗೊಂಡ್ವಿ. ಮನೆಗೆ ಬರ್ತಾ ಬರ್ತಾ ನಮಗೆ ಅಲ್ಲೊಂದು HSR ದಾಟಿ ಮಾರ್ಥಹಳ್ಳಿ ಬರಬೇಕಾದ್ರೆ ಒಂದು ಟೆಂಪಲ್ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು. ಅದು ಯಾವುದು ಅಂತ ನನ್ನ ಹಸ್ಬೆಂಡ್ ಕೇಳಿದಾಗ ಅವ್ರು ಹೇಳಿದರು ಅದು ಜಗನ್ನಾಥ ಟೆಂಪಲ್ಲು, ಇನ್ನೊಂದು ಸಲ ಬರೋಣ ಅಂತ ಹೇಳಿದ್ರು. ಯಾಕಂದರೆ ತುಂಬ ಸಂಜೆ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ನಾವು ಮತ್ತೆ ತಿರ್ಗಾ ಹೋಗಲಿಲ್ಲ. ಇನ್ನೊಂದು ಸಲ ಬರಬೇಕು, ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಚೆನ್ನಾಗಿತ್ತು ಆರ್ಕಿಟೆಕ್ಚರ್ ಹೊರಗಡೆಯಿಂದ. ನಾನು ಒಂದಿಷ್ಟು ಕ್ಲಿಪ್ಸ್ ಹಾಕ್ತೀನಿ, ನೋಡ್ಕೊಳ್ಳಿ. ಅಂದರೆ ಕಾರಲ್ಲಿ ಬರಬೇಕಾದ್ರೆ ತೆಗೆದಿರೋದು ಅಷ್ಟೇ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ತೋರಿಸ್ತೀನಿ. Thank you for watching.